ಏಯ್, ನಾನ್ ಯಾರು ಅಂತ ಗೊತ್ತಾಯ್ತಾ? ಗೊತ್ತಾಯ್ತಾ? ನಾನು ಎಲ್ಲರೊಳಗಿರೋ ನಾನು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನೋ ಆರು ಮಸಾಲೆನ ಮಿಕ್ಸ್ ಮಾಡಿ, ಅದನ್ನ ನರ್ವು, ಬೋನು, ಮಸಲಲ್ಲಿ ಪ್ಯಾಕ್ ಮಾಡಿ, ಅದಕ್ಕೆ ಹಾರ್ಟ್ ಅನ್ನೋ ಇಂಜಿನ್ ನ ಫಿಕ್ಸ್ ಮಾಡಿ, ಅದಕ್ಕೆ ಬ್ಲಡ್ ಅನ್ನೋ ಪೆಟ್ರೋಲ್ ಹಾಕಿ ಇಂಜಿನ್ ನ ಸ್ಟಾರ್ಟ್ ಮಾಡಿದ್ರೆ ಲೈಫ್ ಅನ್ನೋ ವಿಜುವಲ್ಸ್ ನ ಕಣ್ಣನ್ನೋ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಅದು ಬ್ರೈನ್ ಅನ್ನೋ ಹಾರ್ಡ್ ಡಿಸ್ಕ್ ಅಲ್ಲಿ ಸ್ಟೋರ್ ಆದ್ರೆ ಅದು ಪ್ರೊಜೆಕ್ಟ್ ಆಗೋ ಪಿಕ್ಚರ್ರೇ ಕಣೆ ನಾನು. ಆ ಪಿಕ್ಚರ್ರೇ ನಾನು. ನನ್ನ ಹೈಟ್ ಐದು ಮುಕ್ಕಾಲು ಅಡಿನೇ ಇದ್ರು ನಾನೆಲ್ರಿಗಿಂತ ಮೇಲಿರ್ಬೇಕು. ನನ್ನ ವೆಯ್ಟ್ ಸೆವೆಂಟಿ ಫೈವ್ ಕೆಜಿ ಆದ್ರು ಹೆಡ್ ವೆಯ್ಟ್ ಜೊತೆ ಸೇರಿದ್ರೆ ನಾನು ಸೆವೆಂಟಿ ಫೈವ್ ಟನ್ ಕಣೆ. ನನ್ನ ತಲೆ ಓಡೋದಕ್ಕಿನ್ನ ಸ್ಪೀಡ್ ಆಗಿ ಓಡೋ ಅಂತ ಕಾರ್ಸು, ಬೈಕ್ಸು, ಫ್ಲೈಟ್ಸ್ ನನಗೆ ಬೇಕು. ನನ್ನ ಬಾಡಿ ಮಲ್ಗೋದಕ್ಕೆ ಆರಡಿ ಮೂರಡಿ ಜಾಗ ಸಾಕು, ಆದ್ರೂ ನನಗೆ ಎಕರೆ ಗಟ್ಟಲೆ ಜಾಗ ಬೇಕು. ಇಡೀ ಈ ಭೂಮಿಗೆ ನಾನು ಓನರ್ ಆಗ್ಬೇಕು. ಈ ಭೂಮಿ ನನ್ನ ಕಾಲ್ ಶೆಡ್ ಆಗ್ಬೇಕು. ಈ ಭೂಮಿನ ಫುಟ್ಬಾಲ್ ತರ ಒತ್ಕೊಂಡು ಆಟ ಆಡ್ಬೇಕು. ಆ ಸೂರ್ಯ, ಚಂದ್ರ, ನಕ್ಷತ್ರಗಳೆಲ್ಲ ನನ್ನ ಜೇಬಲ್ಲಿರೋ ಗೋಲಿಗಳಾಗ್ಬೇಕು. ಇಷ್ಟೆಲ್ಲ ಆದ್ರೂ ನನ್ಗಿನ್ನೇನೋ ಬೇಕು. ಅದೇನ್ ಬೇಕು ಅಂತ ನಾನು ಹುಡುಕ್ತಾನೆ ಇರ್ಬೇಕು, ಅದು ನನಗೆ ಸಿಗ್ತಾನೆ ಇರ್ಬೇಕು. ಈ ಪ್ರಪಂಚದಲ್ಲಿ ನನ್ಗೆ ಇನ್ನೇನು ಸಿಗೋ ವಸ್ತು ಇಲ್ಲ ಅಂತ ಗೊತ್ತಾದ್ಮೇಲೂ ನನ್ಗಿನ್ನೇನೋ ಬೇಕು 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 ಅನ್ನೋ ಬೇಕು ಕಣೆ ನಾನು. ಮತ್ತು ನೀನ್ ಬಾಯಲ್ಲಿರ್ಬೇಕು. ಸ್ಟಾರ್ಟ್ ದಿವಾಲಿ.
ಕನ್ಸ.
ನಮಸ್ಕಾರ ಬಂಗಾರ, ಅದು ಕನಸೆ, ಇದು ನಿಜ.